2ನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಹೀಲ್ ಸೌಹಾರ್ದ ವಿವಿಧೋದ್ದೇಶ ಸಹಕಾರಿ ಸಂಘದ ವತಿಯಿಂದ ಚಾಮುಂಡೇಶ್ವರಿಯ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಕಚೇರಿ ಆವರಣದಲ್ಲಿ ತಾಯಿ ಚಾಮುಂಡೇಶ್ವರಿಯ ಪೂಜಾ ಕೈಂಕರ್ಯದೊಂದಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ ಭೋಜರಾಜು ಪಿಜಿ, ರೇಣುಕಾ, ರೇಖಾ, ಮೀನಾಕ್ಷಿ, ರೂಪಾ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭಗೀರಥ ಮತ್ತು ಸಮಾನ ಮನಸ್ಕ ಸದಸ್ಯರಾದ ಕೃಷ್ಣ ಎಂ ನಾಣಯ್ಯ, ಶೇಖರ ವಿಶ್ವನಾಥಯ್ಯ ಹಾಗೂ ಸಂಘದ ಸದಸ್ಯರುಗಳು ಭಾಗಿಯಾಗಿದ್ರು.
ಅಲ್ಲಿ ನಮ್ಮ ಹತ್ರ ನೀಟಾಗಿ ಬರ್ಬೇಕು, ಬೇರೆಯವ್ರ ಕತೆ ಬರಲ್ಲ.
ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಗೆ ಬಹಳ ವಿಶೇಷ ಇರುತ್ತೆ. ಇವತ್ತು 2ನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಹೀಲ್ ಸೌಹಾರ್ದ ವಿವಿಧೋದ್ದೇಶ ಸಹಕಾರಿ ಸಂಘದ ವತಿಯಿಂದ ಚಾಮುಂಡೇಶ್ವರಿಯ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಚೇರಿ ಆವರಣದಲ್ಲಿ ತಾಯಿ ಚಾಮುಂಡೇಶ್ವರಿಯ ಪೂಜಾ ಕೈಂಕರ್ಯದೊಂದಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ ಭೋಜರಾಜು ಪಿಜಿ, ರೇಣುಕಾ, ರೇಖಾ, ಮೀನಾಕ್ಷಿ, ರೂಪಾ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭಗೀರಥ, ಸಮಾನ ಮನಸ್ಕ ಸದಸ್ಯರಾದ ಕೃಷ್ಣ ಎಂ ನಾಣಯ್ಯ, ಶೇಖರ್ ವಿಶ್ವನಾಥಯ್ಯ ಹಾಗೂ ಸಂಸದದ ಸದಸ್ಯರುಗಳು ಭಾಗಿಯಾಗಿದ್ರು.
ಅಲ್ಲಿ ನಮ್ಮ ಹತ್ರ ನೀಟಾಗಿ ಬರ್ಬೇಕು.